ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಕುರಿಗಳಿಗೆ ಲಿವರ್ ಟಾನಿಕ್ ಹಾಕ್ತಿದ್ವಿ ಸ್ನೇಹಿತರೆ. ನಮ್ಮ ಕುರಿಗೆ ಮೊನ್ನೆ HS ಮಾಡಿದ್ವಲ್ಲ, HS ಮಾಡಿಂದ ಲಿವರ್ ಟಾನಿಕ್ ಹಾಕ್ಬೇಕಂದ್ರೆ ಮಳೆ ಬಂತು ಸ್ನೇಹಿತರೆ. ಮಳೆ ಬಂದಕ್ಕಾಗಿ ಇವತ್ತು ಸ್ವಲ್ಪ ಹೊರಪಾದಂಗೆ ಕಾಣ್ತೈತಿ. ಬಿಸಿಲು ಬೀಳೋದು ಸ್ನೇಹಿತರೆ, ನೋಡ್ಬೋದು ನೀವು ಬಿಸಿಲು. ನೋಡ್ರಿ, ಈ ಥರ ಬಿಸಿಲು ಬಿದ್ದೈತಿ. ಹಂಗಾಗಿ ಯಾವ್ದಾರು ಲಿವರ್ ಟಾನಿಕ್ ಆಗಲಿ, ಜಂತುನಾಶಕ ಆಗಲಿ, ಸ್ವಲ್ಪ ಬಿಸಿಲು ಇರ್ಬೇಕು ಸ್ನೇಹಿತರೆ. ಬಿಸಿಲಿದ್ರೆ ಎಣ್ಣೆ ಮೈಗೆ ಹತ್ತೈತೆ ಅದು. ಇಲ್ಲಾಂದ್ರೆ ಏನು ಕೆಲಸ ಮಾಡಲ್ಲ ಎಣ್ಣೆದದು. ಸುಳ್ಳು ರೊಕ್ಕನೂ ವೇಸ್ಟು, ನಾವು ಹಾಕಿದ್ದು ವೇಸ್ಟ್ ದನಕಂದು. ನೋಡಿ ಸ್ನೇಹಿತರೆ, ನಮ್ಮ ಕುರಿಗಳು ಗಬ್ಬದವು. ಗಬ್ಬದ ಕುರಿಗಳಿಗೆ ಹಾಕ್ಲೇಬೇಕು, ಯಾಕಂದ್ರೆ ಹೊಟ್ಟೆ ಮರಿ ಪರಿ ಈಟಾಗಿ ಕಂದು ಹಾಕುವ ಸಾಧ್ಯತೆ ಇರ್ತೈತಿ. ಹಂಗಾಗಿ ಗಬ್ಬದ ಕುರಿ ಭಾಳ ಅದಾವ ನಮ್ಮ ಕುರಿಗಳು. ಹಂಗಾಗಿ ಹಾಕ್ತಿದ್ದೀವಿ ಸ್ನೇಹಿತರೆ ಲಿವರ್ ಟಾನಿಕನ್ನು. ಲಿವರ್ ಟಾನಿಕ್ ಯಾವ ಥರ ಹಾಕೋದನ್ನು ತೋರಿಸ್ತೀನಿ ನಿಮ್ಗೆ. ನಮ್ಮ ಮರಿ ನೋಡಿರಿ, ಯಾವ liver tonic injection correct timing ಮಾಡ್ತೀವಿ ನಾವು. ಮರಿ ಯಾವ ಥರ ಅದಾವ ಅಂತ ನೀವು ನೋಡ್ಕೇರಿ. ಏನೋ ಒಂದು 20-25 ದಿನದ ಅದಾವ ಸ್ನೇಹಿತರೆ ಮರಿಗಳು ಇವು. ಯಾವ ನಮೂನಿ ಅದಾವ, ಇನ್ನೊಂದು ತಿಂಗ್ಳಿಗೆ ವ್ಯಾಪಾರಕ್ಕೆ ಬಂದ್ಬಿಡ್ತಾವೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಬೀಜದ ಮರಿ, ಹೂ ಬಾಲ, ನಾಲ್ಕು ಕಾಲು ಬೆಳಗೈತಿ, ಬಲ್ಲ ಅಣಸಿಕೆ ಐತಿ. ನೋಡಿರಿ, ಯಾರ್ಯಾರಿಗೆ ಯಾರು ಬೇಕಾದ್ರೆ ಕಮೆಂಟ್ ಮಾಡಿರಿ. ಇದನ್ನು ನಾವು ಬಿಟ್ಕೋಬೇಕಂತ ಮಾಡೀವಿ. ನಿಮ್ಗೆ ಯಾರು ಬೇಕಂದ್ರೆ ಕೊಡ್ತೀವಿ ಸ್ನೇಹಿತರೆ. ಹಾಲು ಕುಡಿಯೋ ಮರಿ ನೋಡಿ ಸ್ನೇಹಿತರೆ, ಈಗ 20 ದಿನದ ಐತಿ ನೋಡಿರಿ. ಬಲ್ಲ ಮರಿ, ನಾಲ್ಕು ಕಾಲು ಬೆಳಕಾಲು ಐತಿ, ಹೂ ಬಾಲ ಐತಿ ನೋಡಿರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಗಬ್ಬದ ಕುರಿಗೆ ಹಾಕಿದ್ರೆ ಮರಿ ಹೊಟ್ಟೆ ಬೇಷ್ ಬಲ್ಕಂತಾವ. ಅದ ಈದ್ ಕುರಿಗೆ ಹಾಕಿದ್ರೆ ಏಕೊಂದೈತಿ ಗಬ್ಬದ ಕುರಿ ಅದು. ಈ ಸದ್ಯ ಏಕೊಂದೈತಿ ನೋಡಿ ಸ್ನೇಹಿತರೆ. ಗಬ್ಬದ ಕುರಿ ಹಾಕಿದ್ರೆ ಹೊಟ್ಟೆ ಮರಿ ಬೇಷ್ ಬಲ್ಕಂತಾವ. ಆಮೇಲೆ ಅದೇ ಈದ್ ಕುರಿಗೆ ಹಾಕ್ತಿ ಅಂತಂದ್ರೆ ಹಾಲು ಹೆಚ್ಚಾಕ ಸ್ನೇಹಿತರೆ. ಹಾಲು ಹೆಚ್ಚಾಗಿ ಮರಿ ಭಾರಿ ಮಸ್ತ್ ಬರ್ತಾವೆ ನಮ್ಗೆ. ತೋರಿಸ್ತೀವಿ ಮರಿ ಯಾವ ಥರ ಅದಾವ ಅಂತಂದೇಳಿ ನೋಡ್ರಿ ಈಗ. ಅದ ಮೇಯ ಕುರಿ, ಇದು ಬಾಡಿ ಕುರಿಗೆ ಹಾಕ್ಯಂದ್ರೆ ಕುರಿ ಭಾರಿ ಮಸ್ತ್ ಮೇಯ್ತೇವೆ ಸ್ನೇಹಿತರೆ. ಅಷ್ಟು ಕುರಿ ಒಟ್ಟು ಎಲ್ಲದಕ್ಕೂ ಕೆಲಸ ಮಾಡ್ತದೆ ಲಿವರ್ ಟಾನಿಕ್. ಅದನ್ನ ಯಾವ ಥರ ಯೂಸ್ ಮಾಡೋದನ್ನ ತೋರಿಸ್ ನಿಮ್ಗೆ. ನೋಡ್ರಿ, ಇದೊಂದು ಗಬ್ಬದ ಕುರಿನ ನೋಡ್ರಿ, ಇದೊಂದು ಗಬ್ಬದ ಕುರಿ ನೋಡಿ ಸ್ನೇಹಿತರೆ, ಇದನ್ನು ನೋಡ್ಬೋದು ನೀವು. ಗಬ್ಬದ ಕುರಿ ಭಾಳ ಅದಾವ ಸ್ನೇಹಿತರೆ, ಹಂಗಾಗಿ ಇದೊಂದು ಗಬ್ಬದ ಕುರಿನ ನೋಡ್ಬೋದು ನೀವು. ಟಗರು ಮರಿ ಕೊಡವದಾವ ಅಂತ ಕೇಳಕ್ ಕುಂತೀರಿ ಸ್ನೇಹಿತರೆ. ನೋಡ್ರಿ, ಈಟ್ ಅದಾವ. ಇನ್ನೊಂದು ತಿಂಗಳು ಹೋಗ್ಬೇಕು ಇವು, ಹಂಗಾರೆ ಮರಿ ಬೇಷಾಕವ. ಇದೊಂದು ಟಗರು ಮರಿನ ಕೊಡೋದು. ಮರಿ ನೋಡ್ರಿ ಅಂತ ಸಾಪ್ ಅದಾವ, ಬೇಕಾದ್ರೆ ನೋಡ್ಬೋದು ನೀವು. ಟಗರು ಮರಿ ನೋಡಿ ಸ್ನೇಹಿತರೆ, ಇದೊಂದು ನೋಡಿ ಸ್ನೇಹಿತರೆ, ಇದೊಂದು ಟಗರು ಮರಿನ ಇದು ಕೊಡದ. ಒಂದು ಎಂಟು ಅದಾವ ಸ್ನೇಹಿತರೆ ಕೊಡವು. ಯಾವ ಥರ ಅದಾವ ಅಂತ ನೋಡ್ಕೇರಿ. ಇಲ್ಲಿ ಐತೆ ನೋಡಿ ಸ್ನೇಹಿತರೆ, ಇದೊಂದು ಕೊಡದ ಟಗರು ಮರಿ ನೋಡ್ರಿ. ಇಲ್ಲಿ ಬರ್ತಲ್ಲ ಕೊಂಬು ಕಿತ್ತೈತೆ ಅಲ್ಲಿ. ಇಲ್ಲದ ನೋಡಿ ಸ್ನೇಹಿತರೆ, ಇವಷ್ಟು ಟಗರು ಮರಿ ನೀವು. ಇದು ಮಕಾನ್, ಇದೊಂದು ಟಗರು ಮರಿ, ಅದು ಟಗರು ಮರಿನ, ಇದೊಂದು ಟಗರು ಮರಿನ. ಇದನ್ನು ನೋಡ್ಬೋದು ನೀವು. ಎಲ್ಲ ಟಗರು ಮರಿ, ಎಲ್ಲ ಕೊಡವ ಇವು. ಇದು ಕರೆದ ಟಗರು ಮರಿನ, ಇದನ್ನು ನೋಡ್ಬೋದು ನೀವು. ಸ್ವಲ್ಪ ಹಾಲು ಕುಡ್ದು ಹೆಚ್ಚು ಹಾಲು ಹೆಚ್ಚಾಗಿ ಯೂಸ್ ಸ್ನೇಹಿತರೆ, ಏನಾಗಲ್ಲ, ಒಂದು ಗುಳಿ ಹಾಕಿದ್ರೆ ರೆಡಿ ಆಗಿಬಿಡುತ್ತೆ. ನೋಡಿ ಸ್ನೇಹಿತರೆ, ಇದು ಕುರಿ ಆಡದೈತೆ. ಈ ಇಂಥ ಕುರಿಗಳಿಗೆ ಟಾನಿಕ್ ಹಾಕ್ತಿ ಅಂದ್ರೆ ಒಂದು ಪುಡಿ, ಒಂದು ಟಾನಿಕ್ ಬಂದೈತಿ, ಅದನ್ನ ಹಾಕಿದ್ರೆ ಆ ಕುರಿಗೆ ಹಾಲು ಹೆಚ್ಚಾಕ ನೋಡಿ ಸ್ನೇಹಿತರೆ, ನೋಡ್ಬೋದು ನೀವು. ಎರಡು ಇರತ್ತೆ ಅಂದ್ರೆ ಎರಡು ಮರಿ ಸಾಕಾಗಿ ಹೆಚ್ಚಾಕ ಸ್ನೇಹಿತರೆ ಹಾಲು. ಈಗ ಎಣ್ಣೆ ಬಗ್ಗೆ ನೋಡೋಣ ಸ್ನೇಹಿತರೆ. ಎಣ್ಣೆ ಯಾವ ಥರ ಹಾಕೋದು, ಕುರಿಗೆ ಯಾವ ಥರ ಹಾಕೋದನ್ನ ತೋರಿಸ್ ನಿಮ್ಗೆ. ಹೆಂಗೆ ಮಿಕ್ಸ್ ಮಾಡೋದನ್ನ ತೋರಿಸ್ತೀನಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಎಣ್ಣೆ ಬಗ್ಗೆ ನೋಡೋಣ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇದು ಎಣ್ಣೆನ ಕುರಿಗಳಿಗೆ, ಗಬ್ಬದ ಕುರಿಗಳಿಗೆ, ಮರಿಗೆ ಮತ್ತು ಕುರಿ ಬಾಡಿಗುರಿಗೆ ಇನ್ನು ಹಾಕ್ತಿ ಅಂದ್ರೆ ಭಾರಿ ಮಸ್ತ್ ಮೇಯ್ತೇವೆ. ಹಂಗೆ ಹಾಲು ನೀಡ್ತೇವೆ ನೋಡಿ ಸ್ನೇಹಿತರೆ. ನಮ್ಮ ಕುರಿನ ತೋರಿಸಿ ನಿಮ್ಗೆ ಯಾವ ಥರ ಅದಾವ ಅಂತಂದೇಳಿ. ಅದಕ್ಕೆ ಈ ಎಣ್ಣೆನ ಹಾಕ್ತಿದ್ದೀವಿ ಸ್ನೇಹಿತರೆ. ಇದು MRP ನೋಡಿರಿ 320 ರೂಪಾಯಿ ಐತಿ. ನಾವು ಕನಕಗಿರಿ ಭುವನೇಶ್ವರ ಮೆಡಿಕಲ್ದಾಗ ತಂದೀವಿ. ನೀವು ಹೆಚ್ಚಿನ ಮಾಹಿತಿಯಾಗಿ ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ವಿಸಿಟ್ ಮಾಡಿರಿ ಸ್ನೇಹಿತರೆ. ನೋಡಿರಿ, ಲೀವ್ 52 ಆಯುರ್ವೇದಿಕ್ ಸ್ನೇಹಿತರೆ. ಇದು ಇದಕ್ಕೊಂದು ಪುಡಿನ ಕೊಟ್ಟಿದ್ದಾರೆ. ಪುಡಿ ಯಾವ ಥರ ಐತಿನ ತೋರಿಸ್ ನಿಮ್ಗೆ. ಇಲ್ಲೈತೆ ನೋಡಿ ಸ್ನೇಹಿತರೆ, ಕೋಳಿ ಪುಡಿ ಸ್ನೇಹಿತರೆ. ಇದು ಉಚ್ಚಿ ಅನ್ನೋದು ಕೆಮ್ಮು, ಸಿಂಬಳ ಪಂಬಳ ಇಂಥದ್ದು ಏನಾರ ಇತ್ತಂದ್ರೆ ಕಂಟ್ರೋಲ್ ಮಾಡ್ತದೆ ಸ್ನೇಹಿತರೆ. ಇದನ್ನ ಹಾಕ್ತಿ ಅಂದ್ರೆ ಭಾಳ ಭಾರ ಕೆಲಸ ಮಾಡ್ತೆ. ಇದ್ರ ಮೇಯಕ್ಕನ ನೋಡ್ಬೋದು ನೀವು. ಇದನ್ನಾಗಲೇ ಒಂದ್ಸಲ ನಾವು ಯೂಸ್ ಮಾಡಿ ಸ್ನೇಹಿತರೆ, ಭಾರಿ ಕೆಲಸ ಮಾಡಿತ್ತು. ಹಂಗಾಗಿ ಮತ್ತೆ ಲಿವರ್ ಟಾನಿಕ್ನ್ಯಾಗ ಕಲ್ಸಕ್ಕೆ ತಗೊಂಬಂದು ನೋಡಿ ಸ್ನೇಹಿತರೆ. ನಾವು ನೋಡಿರಿ ಯಾವ ಥರ ಅದಾವೆ, ಎರಡನ್ನ ಮಿಕ್ಸ್ ಮಾಡಿ ಹಾಕ್ತೀವಿ ಸ್ನೇಹಿತರೆ. ನಾವೀಗ ಕುರಿಗೆ ಯಾವ ಥರ ಹಾಕೋದು ಅನ್ನೋದು ತೋರಿಸ್ತೀನಿ ನಿಮ್ಗೆ. ಈಗ ಮಿಕ್ಸ್ ಮಾಡೋದನ್ನು ತೋರಿಸ್ತೀನಿ ಸ್ನೇಹಿತರೆ. ಈಗ ಕುರಿ ಇವನ್ನ ಇದ್ರಕ್ಕೆ ಒಂದು ಬೊಗಣಿ ತಗೊಂಡಿದ್ವಿ ನಾವು, ಅದಕ್ಕೆ ಎರಡನ್ನು ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡೋದು ತೋರಿಸ್ತೀನಿ ಸ್ನೇಹಿತರೆ.
ಬೇಸ್ ಮತ್ತು ಚಲ್ ಬರ್ತದೆ.
ನೋಡಿ ಸ್ನೇಹಿತರೆ, ಯಾವ್ದಾರು ಎಣ್ಣೆ ಹಾಕೋಕ್ಕಿಂತ ಮುಂಚೆ ಈ ಥರ ಅಲಾಡಿಸ್ರಿ. ಅಡಿಯಲ್ಲಿ ಗಟ್ಟಿ ಹಾಕೊಂತಿರ್ತೈತೆ ಅದು. ಈ ಥರ ಅಲಾಡಿಸಿ ಹಾಕ್ಬೇಕು ಸ್ನೇಹಿತರೆ ಅದನ್ನ. ಯಾಕಂದ್ರೆ ಅಡಿಯಲ್ಲಿ ಎಣ್ಣೆ ಗಟ್ಟಿ ಆತಂದ್ರೆ ಕೆಲಸ ಮಾಡಲ್ಲ ಕುರಿಗೆ ಅದು. ಈ ಥರ ಅಲಾಡಿಸಿ ಹಾಕ್ಬೇಕು ನೋಡಿ ಸ್ನೇಹಿತರೆ. ನೋಡಿರಿ, ಎಣ್ಣೆ ಹಾಕ್ಯನಕೊಂತೀವಿ ನಾವು. ಎಣ್ಣೆ ಯಾವ ಥರ ಐತಿ, ಒಂದು ನಮೂನಿ ಚಹಾ ಉದ್ದಂಗೆ ಐತಿ, ಡಿಕಾಶಿ ಚಹಾ ಉದ್ದಂಗೆ. 1 ಲೀಟ್ರನ್ನ ಹೋಗುತ್ತೆ ಸ್ನೇಹಿತರೆ. 1 ಲೀಟ್ರನ್ನ ಹಾಕ್ಕೊಂಬಿಡ್ತೀವಿ ನಾವು. ನೋಡಿರಿ, ಪುಡಿ ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ. ಇದಕ್ಕೆ ಪುಡಿ ಮಿಕ್ಸ್ ಮಾಡೋದನ್ನು ತೋರಿಸ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಪುಡಿನ ಹಾಕ್ಕೊಂತೀವಿ ನೋಡಿ. ಪುಡಿ ಯಾವ ಥರ ಐತಿ ನೋಡಿರಿ, ಒಂದು ನಮೂನಿ ಅರ್ಶಿನ ಪುಡಿ ಇದ್ದಂಗೆ ಐತಿ ನೋಡಿರಿ. ಈ ಥರ ಇರ್ತೈತಿ. ಇದು ನೋಡಿ ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ. ಮಿಕ್ಸ್ ಮಾಡಿ ಕುರಿಗಳಿಗೆ ಹಾಕ್ಬೇಕು. ಕುರಿ ಹಾಕೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರಿಗೆ. ಮಿಕ್ಸ್ ಹೆಂಗೆ ಮಾಡ್ಬೇಕಪ್ಪ, ನಾನು ಕಡಿತಾ ಹೋಗ್ಬೇಕು ಇದನ್ನ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅದು ಅಷ್ಟು ಕಲಿಬೇಕು ಅದು ಎಣ್ಣೆ ಹಾಕ. ಹಂಗಾರೆ ಕೆಲಸ ಆಕತ್ತೆ ಅದಕ್ಕೆ ಕುರಿಗೆ ಹಾಕಿದ್ರನ. ಈಗ ನಾ ಎಣ್ಣೆ ಹಾಕಿನ ಅಂತಂದೇಳಿ ಎರಡನ್ನ ತಂದು ನೀವು ತಂದು ಹಾಕ್ಬಾರ್ದು ಸ್ನೇಹಿತರೆ. ಯಾಕಂದ್ರೆ HS injection ಮಾಡಿ ಎಣ್ಣೆ ಹಾಕೊಂತೀವಿ. HS injection ಮಾಡಿ ಇದನ್ನ ಹಾಕ್ರಿ. ಹಾಕಂಗಿದ್ರೆ ಇನ್ನೊಂದು ತಂದು ಹಾಕಿರ ನಿಮ್ಮ ಕುರಿ ಸಿಂಬಳ ಪಂಬಳ ಇತ್ತಂದ್ರೆ, ಹುಚ್ಚಿನದು ಇತ್ತಂದ್ರೆ ಜಾಸ್ತಿ ಆಕೈತಿ. ಹಂಗಾಗಿ ನಿಮ್ಮ ಕುರಿ ಆರಾಮಿತ್ತಂದ್ರೆ ಹಾಕ್ಬೋದು, ಆರಾಮಿಲ್ಲ ಅಂತಂದ್ರೆ ಹಾಕ್ಬಾರ್ದು ಸ್ನೇಹಿತರೆ. HS injection ಮಾಡಿ ಹಾಕ್ರಿ ಸ್ನೇಹಿತರೆ. ಕುರಿ ಹಾಕೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ಏಯ್ ನೋಡಿ ಸ್ನೇಹಿತರೆ, ಕುರಿ ಎಣ್ಣೆ ಹಾಕ್ಕೊಂತೀವಿ. ಯಾವುದೇ ಎಣ್ಣೆ ಹಾಕ್ಕಿನ ಮುಂಚೆ ಸಾ ಮಾಡ್ರಿ. 15 15 ml ಹಾಕ್ಕೊಂತೀವಿ ನೋಡಿ ಸ್ನೇಹಿತರೆ ಕುರಿಗಳಿಗೆ. ನೋಡ್ರಿ, ಇದಕ್ಕೊಂದು 15 ml ಹಾಕ್ತೀವಿ. ನೋಡಿ ಸ್ನೇಹಿತರೆ, ಇದಕ್ಕೊಂದು 15 ml ಹಾಕ್ತೀವಿ. ನೋಡ್ಬೋದು ನೀವು. ನೀವು ಇದೇ ಥರ ಹಾಕ್ಯಾರಿ. ಕುರಿ ಆಗಲಿ 15 ml ಹಾಕ್ಬೇಕ್ರಿ ದೊಡ್ಡ ಕುರಿಗಳಿಗೆ. ಸಣ್ಣ ಸ್ವಲ್ಪ ನೋಡಿ ಹಾಕ್ರಿ.
ಇದು ನೋಡ್ರಿ ಗಬ್ಬದ ಕುರಿ ಇದೆ ನೋಡ್ರಿ ಸ್ನೇಹಿತರೆ, ಇದು ನೋಡ್ಬೋದು ನೀವು, ಗಬ್ಬದ ಕುರಿ ಇದೆ. ಇದಕ್ಕೊಂದು 15 ಮೇಲೆ ಹಾಕ್ತಿದ್ವಿ ನೋಡ್ರಿ. ಇದೊಂದು ನೋಡ್ರಿ, ಇದು ಗಬ್ಬದ ಕಾರಿಗಿನ, ಇದಕ್ಕೊಂದು 15 ಮೇಲೆ ಹಾಕ್ತೀವಿ ನೋಡ್ರಿ. ಇದೊಂದು ಗಬ್ಬದ ಕುರಿ ನೋಡಿ ಸ್ನೇಹಿತರೆ, ಇದಕ್ಕೊಂದು 15 ಮೇಲೆ ಹಾಕ್ತವ ನೋಡ್ಬೋದು ನೀವು. ಹಾಕಿದ್ರಿಂದ ಏನಪ್ಪ ಅಂದ್ರೆ ಸುಗ್ಗಿ ದಿನಕ್ಕೆ ಭಾರಿ ಮಸ್ತ್ ಮೇಯ್ತವ. ನೀವು ತಗೊಂಬಂದು ಹಾಕರಿದ್ರೆ ಹಾಕ್ರಿ, ಅಂದ್ರೆ HS injection ಮಾಡಿ ಹಾಕ್ರಿ ಸ್ನೇಹಿತರೆ. ನಾ ಇಡೇ ಮಾಡೀನಿ ಅಂತಂದೇಳಿ ಇದನ್ನ ಆಟ ತಂದು ಹಾಕ್ಬೇಡ್ರಿ, ಆದಷ್ಟು HS injection ಮಾಡಿ ಹಾಕ್ರಿ. ಆಮೇಲೆ ಈ ನೆಕ್ಸ್ಟ್ ರಕ್ಷೆ ಕಂಪ್ನಿದ ಬ್ಲೂಟನ್ ಇಂಜೆಕ್ಷನ್ ಮಾಡ್ತೀವಿ ನಾವು ಇನ್ನೊಂದು 15 ದಿನ ಬಿಟ್ಟು, ಅದನ್ನ ತೋರಿಸ್ ನಿಮ್ಗೆ. ಇದು ನೋಡ್ರಿ ಸ್ನೇಹಿತರೆ, ಇದೊಂದು ಗಬ್ಬ ಐತ್ ಕುರಿ, ಇದಕ್ಕೊಂದು 15 ಮೇಲೆ ಹಾಕ್ತವ ನೋಡ್ಬೋದು ನೀವು. ಕುಡಿಯಾಕ ಬರಲ್ಲ ಇದು ಮಾಡ್ತಾವ ನೋಡ್ರಿ. ಇದೊಂದು ಗಬ್ಬದ ಕುರಿನ, ಇದಕ್ಕೊಂದು 15 ಮೇಲೆ ಹಾಕ್ತವ. ಇದೊಂದು ಟಗರಿ ಒಂದು 15 ಮೇಲೆ ಹಾಕ್ತವ ನೋಡಿ ಸ್ನೇಹಿತರೆ.
20 ಮೇಲೆ ಐತೆ ಅದು.
ದೊಡ್ಡ ಟಗರಿ ನೋಡ್ರಿ ಸ್ನೇಹಿತರೆ, 20 ಮೇಲೆ ಹಾಕ್ತವ ನೋಡ್ರಿ. ದೊಡ್ಡ ಟಗರಿಗೆ 20 ಮೇಲೆ ಹಾಕ್ತೀವಿ ನೋಡಿ ಸ್ನೇಹಿತರೆ. ನೋಡಿ ಫುಲ್ ಏರ್ಸಿ ನೋಡ್ರಿ, ದೊಡ್ಡ ಸಿರಂಜ್ ಇದೆ. ದೊಡ್ಡಕ್ಕೆ ಹಿಂಗೆ ಹಾಕಿದ್ರೆ ಏನಾಗಲ್ಲ ಸ್ನೇಹಿತರೆ, ನಡೀತೆ. ಫ್ರೀ ಓಡಾಡ್ತಾವ ಸ್ನೇಹಿತರೆ. ಯಾಕಂದ್ರೆ ಏಯ್ ಎಷ್ಟೇ ಏಯ್ ಟಗರಿ ಎಲ್ಲ ಬಿಟ್ಟು ಫೋನ್ ತಿನ್ನಕ್ಕೆ ಹೋಗಿ ಸ್ನೇಹಿತರೆ, ಅದಕ್ಕೆ ಜಬಸಿನಿ. ಟಗರಿ ಒಂದು 15 ಮೇಲೆ ಹಾಕಿದೀವಿ ನೋಡಿ ಸ್ನೇಹಿತರೆ.
25 ಮೇಲೆ ಐತೆ ಅದ.
ನೋಡ್ರಿ, ಇದೊಂದು ಗಬ್ಬದ ಕುರಿ ತೋರಿಸಿನಲ್ಲ ನಿಮ್ಗೆ ಹಿಡಿದಾಗ. ಇದು ಗಬ್ಬದ ಕುರಿ, ಇದಕ್ಕೊಂದು 15 ಮೇಲೆ ಹಾಕ್ತೀವಿ ನೋಡಿ ಸ್ನೇಹಿತರೆ. ಗಬ್ಬದ ಕುರಿ ಹಾಕಿದ್ರೆ ಹೊಟ್ಟೆಗೆ ಮರಿ ಭಾರಿ ಮಸ್ತ್ ಬಲ್ಕಂತಾವ ಸ್ನೇಹಿತರೆ. ನಮ್ಮ ಮರಿಗಳ ತೋರಿಸಿನಲ್ಲ ಅದೇ ಥರ ಬರ್ತಾವ ನೋಡ್ರಿ. ನೋಡಿ ಸ್ನೇಹಿತರೆ, ಇದೊಂದು ಗಬ್ಬದ ಕುರಿನ ನೋಡ್ಬೋದು ನೀವು. ನಾವು ಜಂತುನಾಶಕ ಆಮೇಲೆ HS injection ಮಾಡಿ ಎಣ್ಣೆ ಹಾಕ್ಕೊಂತೀವಿ. ನೀವು ಹಾಕಾರಿದ್ರೆ ಆ ಥರ ಹಾಕ್ರಿ, ಬರೀ ಇದನ್ನ ತಂದು ಹಾಕ್ಬಿಡ್ರಿ ಸ್ನೇಹಿತರೆ. ಇವನ್ನೆಲ್ಲ ಪ್ರೊಸೆಸ್ ಮಾಡಿ ಎಣ್ಣೆ ಹಾಕ್ಕೊಂತೀವಿ ನಾವು ಲಿವರ್ ಟಾನಿಕ್ನ. ನೀವು ಏನಾರ ತಂದು ಹಾಕ್ರಿದ್ರೆ ಅಷ್ಟು ಮಾಡ್ಕೊಂಡು ಹಾಕ್ಬೇಕು ಸ್ನೇಹಿತರೆ, ಹಂಗೆ ಹಾಕ್ಬೇಡ್ರಿ. ಇದು ನೋಡ್ರಿ ಸ್ನೇಹಿತರೆ, ಇದು ಹಾಲಿನ ಕುರಿ ನೋಡ್ಬೋದು ನೀವು. ನೋಡ್ರಿ, ಇದೊಂದು ಹಾಲಿನ ಕುರಿನ, ಇದಕ್ಕೊಂದು 10 ಮೇಲೆ ಹಾಕ್ತವ. ನೋಡಿ ಸ್ನೇಹಿತರೆ, ಇದೊಂದು ಗಬ್ಬದ ಕುರಿನ, ಇದಕ್ಕೊಂದು 10 ಮೇಲೆ ಹಾಕ್ತವ.
ಹಾಲಿನ ಕುರಿ ಸ್ನೇಹಿತರೆ, ಇದು ಇದಕ್ಕೊಂದು 10 ml ಹಾಕ್ತೀವಿ ನೋಡ್ರಿ, ನೋಡ್ಬೋದು ನೀವು. ಇದು ನೋಡಿ ಸ್ನೇಹಿತರೆ, ಇದು ಎರಡು ಹತ್ತು ಕುರಿ, ಇದಕ್ಕೊಂದು 10 ml ಹಾಕ್ತೀವಿ ನೋಡ್ರಿ. ಇದೇ ಥರ ನೀವು ಹಾಕ್ಯಾರಿ ನೋಡ್ರಿ. ಕರಿಗೆ ಮರಿ ಇವಕ್ಕೊಂದು 10 ml ಹಾಕ್ತಿದ್ವಿ. ತೂಕಕ್ಕೆ ತಕ್ಕಂಗೆ ಹಾಕ್ಬೇಕು ನೋಡಿ ಸ್ನೇಹಿತರೆ. ತೂಕ ಬುಟ್ಟ ಹಾಕಿರ ಕುರಿಗೆ ಹೊಡೆತಾಗತ್ತದ, ಕುರಿ ತೂಕ ಹೆಂಗಿರ್ತ ಹಂಗ ಹಾಕ್ಬೇಕು ಸ್ನೇಹಿತರೆ. ಇದನ್ನ ನೋಡ್ರಿ, ಇದೊಂದು ಗಬ್ಬದ ಕುರಿನ ನೋಡ್ರಿ ಸ್ನೇಹಿತರೆ. ಇದು ಗಬ್ಬದ ಕುರಿ ಇವತ್ತು ಈದೈತೇನ ಹಿಡಿಯೋದ ಫಸ್ಟ್ ತೋರಿಸಿನ ಅದ ಕುರಿನ ಈಬೋದು ಇವತ್ತು. ಹಂಗಾಗಿ ಇದಕ್ಕೂ ಎಣ್ಣೆ ಹಾಕ್ತಿದ್ವಿ ನೋಡ್ರಿ. ನಿಮ್ಮ ಹತ್ರ ಈ ವಿಡಿಯೋ ಅಷ್ಟೇ ಬಂತಂದ್ರೆ ಹೋಗಿ ನಮ್ಮ ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ ನೋಡ್ರಿ. ಇದು ಎಲ್ಲ ಪ್ರೊಸೆಸ್ ಮಾಡಿಂದ ಈ ಎಣ್ಣೆ ಹಾಕ್ಸ್ಕೊಂತೀವಿ, HS injection ಮಾಡಿಂದ ಈ ಎಣ್ಣೆ ಹಾಕ್ತಿರ್ತೀವಿ. ಹೋಗಿ ನೋಡಿ, ಆಮೇಲೆ ನೀವು ಇದೇ ಥರ ಯೂಸ್ ಮಾಡ್ರಿ ಸ್ನೇಹಿತರೆ. ಹಂಗೆ ಮುಂದೆ ನೋಡಿ ತಗೊಂಬಂದ ಒಂದು ವಿಡಿಯೋ ಮಾಡಿನ ಅಂತಂದು ಹಾಕಿನೇ, ಇನ್ನೊಂದು ವಿಡಿಯೋ ಮಾಡಿ ನಿಂತಂದು ಹಾಕಿ ಹಂಗೆ ಮಾಡ್ಬೇಡ್ರಿ. ಒಟ್ಟು ಒಂದು ಲೆಕ್ಕಕ್ಕೆ ಎಣ್ಣೆ ಮೇಂಟೈನ್ ಮಾಡ್ಕೊಂತ ಬರ್ರಿ ಸ್ನೇಹಿತರೆ.
ಒಂದು ಕುರಿ ಪಾಪ ಕುರಿ.
ಹಂಗಾರೆ ನಿಮ್ಗೆ ಕುರಿ ಅವು ಏನ ಹಂಗಿಲ್ಲ ನೋಡ್ರಿ. ಇದಕ್ಕೊಂದು 10 ml
ಯಾರು ನಿನ್ನ 30 ಬೇಕತ್ತ ಅರ್ಧ.
ನೋಡಿ ಸ್ನೇಹಿತರೆ. ಇದೊಂದು ಕರಿಗೆ ಇದಕ್ಕೊಂದು 10 ml ಹಾಕ್ತಾರೆ ನೋಡಿ ಸ್ನೇಹಿತರೆ. ಮರಿಗಿನ ಹಾಕ್ಬೋದು, ಮರಿಗೆ 5-5 ml ಹಾಕ್ಬೋದು ಸ್ನೇಹಿತರೆ. ಮರಿಗೆ ಹಾಕಿದ್ರೆ ತೋರಿಸ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಇದೊಂದು ಗಬ್ಬದ ಕುರಿ ಹೆಂಗ್ ಮಾಡ್ತಾವ ಹಂಚ್ಕೊಂಡ್ ಸಾಯ್ತು ಮಗಂದ ನೋಡ್ರಿ. ಇದೊಂದು ಗಬ್ಬದ ಕುರಿ, ಇದಕ್ಕೊಂದು 10 ml ಹಾಕ್ತಿದ್ವಿ, ಒಂದು 15 ml ಹಾಕ್ತೀವಿ ನೋಡಿ ಸ್ನೇಹಿತರೆ. 10 ml ಯಾರು ಸ್ವಲ್ಪ ಆಗುತ್ತೆ ನೋಡ್ರಿ. ಗಬ್ಬದ ಕುರಿ ನೋಡಿ ಸ್ನೇಹಿತರೆ.
ಗಡ್ಡಿ ಓಡುವುದಿಲ್ಲ, ನೀರು ಬಡಿವಾನ.
ಇದು ನೋಡ್ರಿ, ಇದು ಕರಿಗೆ ಮರಿ ಸ್ನೇಹಿತರೆ, ಇವಕ್ಕೊಂದು ಹಾಕ್ತಿದ್ವಿ ನೋಡ್ರಿ. ನೀವು ಇದೇ ಥರ ಮಾಡ್ಕೇರಿ ನೋಡಿ ಸ್ನೇಹಿತರೆ. ಇಂಥ ಮರಿಗಳಿಗೆ ಒಂದು 3 ml ಹಾಕ್ರಿ. ದೊಡ್ಡ ಸಿರಂಜಿಲ್ಲ ಆದ್ರೆ, ಸಣ್ಣ ಸಿರಂಜಿಲ್ಲ ಅಲ್ಲ 5 ml ಹಾಕ್ಬೇಕು ನೋಡ್ರಿ. ಇದು 20 ml syringe ಸ್ನೇಹಿತರೆ, ಅದಕ್ಕಾಗಿ 3 ml ಹಾಕ್ತಿದ್ವಿ ನೋಡ್ರಿ. ಎಲ್ಲ ಮರಿಗೆ ಹಾಕ್ತಾ ತೋರಿಸ್ತೀನಿ ಸದ್ಯ.
ನೋಡ್ರಿ ಸ್ನೇಹಿತರೆ, ಇವು ಸಣ್ಣ ಎಣಮರಿ, ಇವಕ್ಕೊಂದು ಇದೇ ಮೇಲೆ ಹಾಕ್ತೀವಿ ನೋಡ್ರಿ. ನೋಡಿ ಸ್ನೇಹಿತರೆ, ಇವು ಎಣಮರಿಗಳು, ಇವಕ್ಕೊಂದು ಇದೇ ಮೇಲೆ ಹಾಕ್ತೀವಿ ನೋಡ್ರಿ. ನೋಡಿ ಸ್ನೇಹಿತರೆ, ಇವು ಟ್ಯಾಗ್ರಿ ಮರಿ ನೋಡ್ರಿ, ಇದೊಂದು ಇವಕ್ಕೊಂದು ಇದೇ ಮೇಲೆ ಹಾಕ್ತು. ನೋಡ್ರಿ, ಇದೊಂದು ಎಣಮರಿ, ಇದಕ್ಕೊಂದು ಇದೇ ಮೇಲೆ ಹಾಕ್ತು. ನೋಡ್ರಿ, ಇದು ಎಳೆ ಮರಿ ಸ್ನೇಹಿತರೆ, ಇದಕ್ಕೊಂದು ಎರಡು ಮೇಲೆ ಹಾಕಿ ನಡೀತೈತಿ. ಲಿವರ್ ಟಾನಿಕ್ ಏನು ಆಗಂಗಿಲ್ಲ ನೋಡ್ರಿ. ಇದು ನೋಡ್ರಿ, ಇದೊಂದು ಟ್ಯಾಗ್ರಿ ಮರಿ ಸ್ನೇಹಿತರೆ, ನೋಡ್ಬೋದು ನೀವು. ಟ್ಯಾಗ್ರಿ ಮರಿ ಇವು ಸಣ್ಣ ಅದ ನೋಡ್ರಿ. ಇನ್ನೊಂದು ತಿಂಗಳು ಬೇಕ್ರಿ ವ್ಯಾಪಾರಕ್ಕೆ ಬರ್ಬೇಕಂದ್ರೆ. ಆಗ ನಮ್ಮ ನಂಬರ್ ಇರ್ತೈತಿ, ಕಾಂಟ್ಯಾಕ್ಟ್ ಮಾಡ್ರಿ. ಅಷ್ಟು ಮರಿ ಒಮ್ಮೆ ಕೊಡ್ತೇವೆ ಸ್ನೇಹಿತರೆ. 8 ಮರಿ ಅದಾವ, 8 ಮರಿನ ಒಮ್ಮೆ ಕೊಡ್ತೀವಿ ನೋಡ್ರಿ. ಬೇಕಾದ್ರೆ ಕಮೆಂಟ್ ಮಾಡ್ರಿ ಟ್ಯಾಗ್ರಿ ಮರಿಗಳನ್ನು. ನೋಡ್ರಿ, ಇದೊಂದು ಟ್ಯಾಗ್ರಿ ಮರಿ ಆಗಲಿ ಎಷ್ಟು ಬಳಸ್ತೈತಿ ಸಿಗೋದು ನೋಡ್ರಿ ಸ್ನೇಹಿತರೆ. ಇದು ಟ್ಯಾಗ್ರಿ ಮರಿ ಒಳಗೆ ಯಾವ್ದ ನೋಡ್ರಿ, ಟ್ಯಾಗ್ರಿ ಮರಿ ಸಣ್ಣ ತಗೊಳ್ ಎಲ್ಲ ನೋಡ್ರಿ. ನೋಡಿ ಸ್ನೇಹಿತರೆ, ಇದೊಂದು ಟೈರ್ ಮರಿನ ನೋಡ್ಬೋದು ನೀವು. ಇದಕ್ಕೊಂದು ಇದೇ ಮೇಲೆ ಹಾಕ್ತೀವಿ, ನೀವು ಮಾಡ್ಕೇರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.